ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಕನ್ನಡ ಚಿತ್ರರಂಗ ಕಂಡ ಮತ್ತೊಬ್ಬ ಅತ್ಯದ್ಭುತ ಲೆಜೆಂಡ್ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇವತ್ತು ಅವರ ಹುಟ್ಟುಹಬ್ಬ ಕೂಡ. ಎಸ್, ನಾನು ಮಾತನಾಡ್ತಾ ಇರೋದು ಸ್ಯಾಂಡಲ್ವುಡ್ನ ಚಿತ್ರ ಬ್ರಹ್ಮ, ಬೆಳ್ಳಿತೆರೆಯ ಭಾವಶಿಲ್ಪಿ ಎಂದೇ ಬಿರುದಾಂಕಿತರಾಗಿರುವ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರ ಬಗ್ಗೆ. ಕನ್ನಡ ಚಿತ್ರರಂಗಕ್ಕೆ ತಮ್ಮ ವಿಭಿನ್ನ ಸಿನಿಮಾಗಳ ಮೂಲಕ ಹೊಸ ಆಯಾಮ ನೀಡಿದ ಕೀರ್ತಿ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರಿಗೆ ಸಲ್ಲುತ್ತೆ. ಕನ್ನಡ ಚಿತ್ರರಂಗದಲ್ಲಿ ಸೃಜನಾತ್ಮಕ, ಕಲಾತ್ಮಕ ಹಾಗೂ ಕಾದಂಬರಿ ಆಧಾರಿತ ಚಿತ್ರಗಳ ಮೂಲಕ ತಮ್ಮದೇ ಆದ ಛಾಪು ಮೂಡಿಸಿದ ಪುಟ್ಟಣ್ಣ ಕಣಗಾಲ್ ಅವರ ಕುರಿತ ವಿಶೇಷ ಮಾಹಿತಿ ಈ ವಿಡಿಯೋದಲ್ಲಿ. ಪುಟ್ಟಣ್ಣ ಕಣಗಾಲ್ ಅವರು ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಜನಿಸ್ತಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನ ಪಿರಿಯಾಪಟ್ಟಣದ ಕಣಗಾಲ್ ಪುಟ್ಟಣ್ಣ ಅವರ ಊರು. ಪುಟ್ಟಣ್ಣರ ಮೂಲ ಹೆಸರು ಶುಭ್ರವೇಷ್ಠಿ ರಾಮಸ್ವಾಮಿ ಸೀತಾರಾಮ ಶರ್ಮಾ. ರಾಮಸ್ವಾಮಿ ಮತ್ತು ಸುಬ್ಬಮ್ಮ ದಂಪತಿಯ ಎರಡನೇ ಪುತ್ರ ಪುಟ್ಟಣ್ಣ ಕಣಗಾಲ್. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಕಣಗಾಲ್ನಲ್ಲಿ ಪೂರ್ತಿ ಮಾಡಿ ಪ್ರೌಢ ಶಿಕ್ಷಣಕ್ಕಾಗಿ ಮೈಸೂರಿಗೆ ಶಿಫ್ಟ್ ಆಗ್ತಾರೆ. ಆದರೆ ಬಡತನದ ಕಾರಣದಿಂದಾಗಿ ಪುಟ್ಟಣ್ಣ ತಮ್ಮ ಓದನ್ನ ನಿಲ್ಲಿಸಿ ಬಿಡ್ತಾರೆ. ಬಳಿಕ ಅವರ ಜೀವನ ತುಂಬಾ ಕಷ್ಟಕ್ಕೆ ಸಿಲುಕುತ್ತೆ. ಬದುಕು ಸಾಗಿಸಲು ಕೈಯಲ್ಲೊಂದು ಕೆಲಸ ಇರಲೇಬೇಕು ಅಂತ ಕೆಲಸ ಅರಸಿ ಹೋದ ಪುಟ್ಟಣ್ಣ ಮಾಡಿದ ಕೆಲಸಗಳೇ ಇಲ್ಲ. ಕ್ಲೀನರ್ ಆಗಿ, ಡ್ರೈವರ್ ಆಗಿ, ಸೇಲ್ಸ್ಮನ್ ಆಗಿ, ಹಾಗೆಯೇ ಶಿಕ್ಷಕರಾಗಿಯೂ ಕೆಲಸ ಮಾಡಿದ್ದಾರೆ. ನಂತರ ಚಿತ್ರ ಪ್ರಚಾರಕರಾಗಿ ಮಾಡ್ತಿದ್ದ ಪುಟ್ಟಣ್ಣ ಕಣಗಾಲ್ ಖ್ಯಾತ ನಿರ್ಮಾಪಕ ನಿರ್ದೇಶಕರು ಆಗಿದ್ದ ಬಿ ಆರ್ ಪಂತುಲು ಅವರ ಬಳಿ ಡೈಲಾಗ್ ಕೋಚ್ ಆಗಿ ಸೇರ್ಕೊಳ್ತಾರೆ. ಪಂತುಲು ಅವರಿಂದ ನಿರ್ದೇಶನ ಸೇರಿ ಸಿನಿಮಾದ ವಿವಿಧ ಪಾಠಗಳನ್ನು ಕಲ್ತ್ಕೊಳ್ತಾರೆ. ದಿನ ಕಳೆದಂತೆ ಪದ್ಮಿನಿ ಪಿಕ್ಚರ್ಸ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬಡ್ತಿ ಪಡೀತಾರೆ. ಇನ್ನು ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿದ ಮೊದಲ ಸಿನಿಮಾ ಮಲಯಾಳಂನ ಸ್ಕೂಲ್ ಮಾಸ್ಟರ್. ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಈ ಸಿನಿಮಾ ರಿಲೀಸ್ ಆಗಿತ್ತು. ಇನ್ನು ಸ್ಕೂಲ್ ಮಾಸ್ಟರ್ ಸಿನಿಮಾ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ತೆರೆಕಂಡ ಪುಟ್ಟಣ್ಣರ ಮಾರ್ಗದರ್ಶಕ ಬಿ ಆರ್ ಪಂತುಲು ಅವರು ನಿರ್ದೇಶಿಸಿದ್ದ ಕನ್ನಡ ಸಿನಿಮಾ. ಇದೇ ಸಿನಿಮಾವನ್ನ ಪುಟ್ಟಣ್ಣ ಕಣಗಾಲ್ ಮಲಯಾಳಂಗೆ ರಿಮೇಕ್ ಮಾಡಿದ್ರು. ಈ ಚಿತ್ರಕ್ಕೆ ಬಿ ಆರ್ ಪಂತುಲು ಅವರೇ ಬಂಡವಾಳ ಹಾಕಿದ್ರು. ಮುಂದೆ ಪುಟ್ಟಣ್ಣ ಅವರು ತ್ರಿವೇಣಿಯವರ ಬೆಕ್ಕಿನ ಕಣ್ಣು ಎಂಬ ಕನ್ನಡ ಕಾದಂಬರಿ ಆಧಾರಿತ ಮತ್ತೊಂದು ಮಲಯಾಳಂ ಚಿತ್ರವನ್ನ ನಿರ್ದೇಶಿಸಿದ್ರು. ಆ ಚಿತ್ರವೇ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತೆರೆಕಂಡ ಪೂಚಕ್ಕನ್ನಿ ಚಿತ್ರ. ಇನ್ನು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಗೆ ಬಂದ ಬೆಳ್ಳಿ ಮೋಡ ಪುಟ್ಟಣ್ಣ ಕಣಗಾಲ್ ಸ್ವತಂತ್ರವಾಗಿ ನಿರ್ದೇಶಿಸಿದ ಚಿತ್ರ. ಇಲ್ಲಿಂದ ಪುಟ್ಟಣ್ಣ ಕಣಗಾಲ್ ಯುಗ ಆರಂಭವಾಗುತ್ತೆ. ಸಾಲು ಸಾಲು ಸೂಪರ್ ಡೂಪರ್ ಹಿಟ್ ಚಿತ್ರಗಳನ್ನ ಕನ್ನಡ ಸಿನಿ ಪ್ರೇಮಿಗಳಿಗೆ ಕೊಡ್ತಾರೆ. ಪುಟ್ಟಣ್ಣ ಕಣಗಾಲ್ ಅವರು ಒಬ್ಬ ಕ್ರಿಯಾತ್ಮಕ ನಿರ್ದೇಶಕರು. ಒಂದು ಚಿತ್ರವನ್ನ ಪ್ರಸ್ತುತಪಡಿಸುತ್ತಿದ್ದ ರೀತಿ ಚಿತ್ರದಲ್ಲಿ ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡಬೇಕು ಎಂಬ ಉದ್ದೇಶ, ಚಿತ್ರದ ಸನ್ನಿವೇಶಗಳನ್ನ ಕಣ್ಣಿಗೆ ಕಟ್ಟಿದಂತೆ ಮನಸ್ಸಿಗೆ ಮುಟ್ಟುವಂತೆ ಮಾಡುವಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಎತ್ತಿದ ಕೈ. ಕಲಾವಿದರಿಂದ ಪಾತ್ರಗಳಿಗೆ ಜೀವ ತುಂಬಿಸಿ ಅವರ ಅಭಿನಯದ ಕೌಶಲ್ಯವನ್ನ ಪರಿಣಾಮಕಾರಿಯಾಗಿ ದೃಶ್ಯಗಳ ಮೂಲಕ ತೋರಿಸುತ್ತಿದ್ದ ಅತ್ಯದ್ಭುತ ನಿರ್ದೇಶಕ. ಇದಕ್ಕೆ ಸಾಕ್ಷಿಯಾಗಿ ಅನೇಕ ಚಿತ್ರಗಳು ನಮ್ಮ ಮುಂದಿವೆ. ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ, ಶರಪಂಜರ, ನಾಗರಹಾವು.
ಹಾವು, ಎಡಕಲುಗುಡ್ಡದ ಮೇಲೆ, ಮಾನಸ ಸರೋವರ, ಮಸಣದ ಹೂ ಹೀಗೆ ಅನೇಕ ಸಿನಿಮಾಗಳು. ಇನ್ನು ಪುಟ್ಟಣ್ಣ ಕಣಗಾಲ್ ಅವರು ಹೆಚ್ಚಾಗಿ ಕಾದಂಬರಿ ಆಧಾರಿತ ಚಿತ್ರಗಳಿಗೆ ಪ್ರಾಮುಖ್ಯತೆ ಕೊಡ್ತಿದ್ರು. Triveni, M K Indira, B Puttaswamaiah, T R Subbarao, B G L Swamy, Anupama Niranjana, Vani, M N Murthy ಸೇರಿದಂತೆ ಅನೇಕ ಲೇಖಕರ ಕಾದಂಬರಿ ಆಧಾರಿತ ಚಿತ್ರಗಳನ್ನೇ ತೆರೆಗೆ ತಂದಿದ್ದಾರೆ. ಇನ್ನು ತಮ್ಮ ಚಿತ್ರದ ಕಥಾವಸ್ತುವಿನಲ್ಲಿ ಹೆಣ್ಣಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡ್ತಿದ್ರು ಪುಟ್ಟಣ್ಣ ಕಣಗಾಲ್. ಅವರ ಬಹುತೇಕ ಸಿನಿಮಾಗಳು ಮಹಿಳಾ ಪ್ರಧಾನ ಚಿತ್ರಗಳೇ ಆಗಿವೆ. ಭಾವಶಿಲ್ಪಿ ಪುಟ್ಟಣ್ಣ ಕಣಗಾಲ್ ಹೆಣ್ಮಕ್ಕಳ ಭಾವನೆಗಳಿಗೆ ಒತ್ತು ನೀಡ್ತಿದ್ರು. ತಮ್ಮ ಮಹಿಳಾ ಕೇಂದ್ರಿತ ಸಿನಿಮಾಗಳಲ್ಲಿ ಹೆಣ್ಣಿನ ಅಂತರಂಗದ ಕಥೆಗಳು, ತುಡಿತ ಮಿಡಿತ, ಆಸೆ ಆಕಾಂಕ್ಷೆ, ನೋವು ನಲಿವು, ಭರವಸೆ ನಿರಾಸೆ, ಆಸಕ್ತಿ ನಿರಾಸಕ್ತಿ, ಜೀವನದಲ್ಲಿನ ಭಯ ಬಯಕೆಗಳನ್ನು ದೃಶ್ಯ ರೂಪದಲ್ಲಿ ಅದ್ಭುತವಾಗಿ ಕಟ್ಟಿಕೊಡ್ತಿದ್ರು. ಹೆಣ್ಣಿನ ಮಹತ್ವವನ್ನ ಸಾರಿ ಹೇಳ್ತಿದ್ದ ಪುಟ್ಟಣ್ಣ ಕಣಗಾಲ್ ಅವರು ಮಹಿಳೆಯರ ನೆಚ್ಚಿನ ನಿರ್ದೇಶಕರಾಗಿ ಬಿಟ್ಟಿದ್ರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದಿಷ್ಟು ಪುಟ್ಟಣ್ಣ ಕಣಗಾಲ್ ಅವರ ಕುರಿತ ಒಂದಷ್ಟು ಪ್ರಾಥಮಿಕ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಅವರ ವೈವಾಹಿಕ ಜೀವನದ ಕುರಿತು ಹಾಗೆಯೇ ಅವರ ಬದುಕಿನಲ್ಲಿ ಆದಂತಹ ಏರುಪೇರುಗಳು ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ತಿಳಿಸ್ತೀನಿ.